ಗೆಳೆಯರೇ, ತಮಗೆಲ್ಲ ಆದರದ ಸ್ವಾಗತ. ಇವತ್ತು ನಾವು ಹಾವೇರಿಯಲ್ಲಿದ್ದೀವಿ. ತಮ್ಮ ನಿವೃತ್ತ ಜೀವನವನ್ನ ಸಾಗಿಸುತ್ತಾ ತಮ್ಮ ಇಡೀ ಬದುಕಿನ ಹಾದಿಯನ್ನ ನಾಲ್ಕು ಜನಕ್ಕೆ ಮಾದರಿಯಾಗುವಂತೆ ಬದುಕಿರುವಂತಹ ಧೀಮಂತ ವ್ಯಕ್ತಿತ್ವವನ್ನ ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ಅವರ ಹೆಸರು ಶ್ರೀಯುತ ವಿರೂಪಾಕ್ಷಪ್ಪ ಪುಟ್ಟಪ್ಪ ದ್ಯಾಮಣ್ಣನವರ. 57 ವರ್ಷ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಸೇವೆ ಸಲ್ಲಿಸಿ ಸಹಾಯಕ ಕೃಷಿ ನಿರ್ದೇಶಕರಾಗಿ ನಿವೃತ್ತರಾಗಿ ತಮ್ಮ 81ನೇ ವಸಂತದಲ್ಲಿಯೂ ಸಹಿತ 16ರ ಹರೆಯದಲ್ಲಿರಬಹುದಾದಂತಹ ಹುರುಪು ಉತ್ಸಾಹವನ್ನ ಇಂದಿಗೂ ಕಾಯ್ದುಕೊಂಡಿರುವ ಹಿರಿಯ ಚೇತನ ಅವರು. ತಡ ಮಾಡದೆ ಅವರೊಂದಿಗೆ ಕೆಲ ಸಮಯ ಕಳೆಯೋಣ ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿಕೊಡ್ರಿ, ನಿಮ್ಮ ಹುಟ್ಟೂರು, ನೀವು ಬೆಳೆದಿದ್ದು ಅದ್ರ ಬಗ್ಗೆ.
ಹಾಂ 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 ನಮ್ಮ ಜನನ.
ಹಾ, ನಿಮ್ಮ ಜನನ ಪರಿಚಯ ಮಾಡಿಕೊಡ್ರಿ ಸರ್ ನಿಮ್ದು.
ಹ್ಞೂ ಹ್ಞೂ ನಮ್ಮ ಜನನ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಜನ್ಮವಿತ್ತ ಪುಣ್ಯಭೂಮಿ ದೇವಗಿರಿ, ಹಾವೇರಿ ತಾಲೂಕ, ಡಿಸೆಂಬರ್ 15, 1944ರಂದು ಜನಿಸಿದೆ.
ಹ್ಞೂ ರೀ. ಹೌದ್ರಿ. ಹಾ ಹಾ ಹಾ. ಪುಟ್ಟರಾಜ ಗವಾಯಿಗಳು ಹುಟ್ಟಿದ ಊರು.
ಹಾಂ, ಪುಟ್ಟರಾಜ ಗವಾಯಿಗಳ ತಾಯಿಯ ತವ್ರ ಮನೆ.
ಹಾ ಹಾ. ಹೌದ್ರಿ. ಹಾ ಹಾ.
ಹಾಂ, ಹುಟ್ಟಿದ ಊರಲ್ಲಿ ನನ್ನ ಜನ್ಮ ಆಗಿ ನನ್ನ ಆ ಪುಣ್ಯಭೂಮಿಯಲ್ಲಿ ನಾನು ಜನಿಸಿದೆ.
ಹೌದ್ರಿ.
ಹ್ಞೂ.
ಭಾಳ ಪುಣ್ಯವಂತರು ನೀವು. ಹಾ, ಮತ್ತೆ ನಿಮ್ಮ ಬಾಲ್ಯ ಹೆಂಗಿತ್ತು?
ಬಾಲ್ಯ ಅಂತಂದ್ರೆ ಕನ್ನಡ ಶಾಲೆ ಅಲ್ಲೇ ದೇವಗಿರಿಯಲ್ಲಿ ಓದಿದೆ.
ದೇವಗಿರಿ ಒಳಗನ ಓದಿರಿ?
1ನೇ ಕ್ಲಾಸಿಂದ 6ನೇ ಕ್ಲಾಸ್ವರೆಗೆ ಕನ್ನಡ ಶಾಲೆ ಓದಿದೆ.
ಹ್ಞೂ ರೀ.
ಅಲ್ಲೇ ಸ್ಕೂಲ್ ಇದ್ದಿಲ್ಲ, ಗೌರ್ಮೆಂಟ್ ಸ್ಕೂಲ್ ಇದ್ದಿಲ್ಲ ರೀ ಮೊದಲು.
ಹ್ಞೂ ರೀ.
ಅಲ್ಲೇ ಚಾವಡಿ, ಪಂಚಾಯತ್ ಚಾವಡಿ, ದ್ಯಾಮವ್ವನ ಗುಡಿ, ಈಶ್ವರದೇವ್ರ ಗುಡಿ ಒಳಗೆ ನಾವು ಅಭ್ಯಾಸ ಮಾಡಿ 6ನೇ ಕ್ಲಾಸ್ನ ಓದ್ವಿ.
ಹಾ ಹಾ ಹಾ. ಹಾ ಹಾ ಹಾ. ಹ್ಞೂ ರೀ. ಹ್ಞೂ ರೀ.
ಮುಂದೆ ನೆಕ್ಸ್ಟು 1959ನೇ ಇಸ್ವಿ ಒಳಗೆ ನಮ್ಮ ತಂದೆಯವರು ಸೆಕ್ರೆಟರಿ ಅಂತಿದ್ರು, ಸ್ಕೂಲ್ ದೇವಗಿರಿ ಒಳಗೆ ಸೆಕ್ರೆಟರಿ ಅಂತಿದ್ರು.
ಹ್ಞೂ ರೀ. ಹಾ ಹಾ ಹಾ.
ಅವರು <clears throat> ನಿಧನರಾದರು.
ಹ್ಞೂ ರೀ.
1959ನೇ ಇಸ್ವಿ ಒಳಗೆ ನಿಧನರಾದರು.
ಹ್ಞೂ ರೀ.
ಅವಾಗ ನನಗೆ ಏನು ಮಾಡ್ಬೇಕಂತ ತಿಳಿಲಿಲ್ಲ. ಅದಕ್ಕೆ ನಮ್ಮ ತಾಯಿಯವ್ರು ಕೇಳ್ಕೊಂಡೆ.
ಹ್ಞೂ ರೀ.
ನಮ್ಮ ದೊಡ್ಡ ಅಣ್ಣರೊಬ್ಬರು ಧಾರವಾಡ ಅಗ್ರಿ ಕಾಲೇಜಿನಲ್ಲಿ ಒಂದು ಸಣ್ಣ ನೌಕರಿಯೊಳಗೆ ಇದ್ದರು.
ಹ್ಞೂ ರೀ. ಹಾ ಹಾ.
ನಮ್ಮ ತಾಯಿಯವ್ರಿಗೆ ಹೇಳಿದೆ, ನಾನು ಕಲಿತ್ರೆ ನಾನು ನಮ್ಮ ಅಣ್ಣ ಹತ್ರ ಕಲಿತೇನೆ ಅಂತ ಹೇಳಿದೆ.
ಹ್ಞೂ ರೀ.
ಅದಕ್ಕೆ ಅವರು ಒಪ್ಪಿ ನಮ್ಮ ಅಣ್ಣನ ಕನ್ವಿನ್ಸ್ ಮಾಡಿ ಒಪ್ಪಿಸಿದ್ರು.
ಹಾ ಹಾ. ಹ್ಞೂ ರೀ.
ಅವರು ಹ್ಞೂ ಅಂಥೇಳಿ ನನಗೆ ಧಾರವಾಡಕ್ಕೆ ಕರ್ಕೊಂಡು ಹೋದರು.
ಅಂದ್ರೆ ನೀವು ಹುಟ್ಟತನ ಚಿಕ್ಕವರಿದ್ದಾಗನ ತಂದಿನ ಕಳ್ಕೊಂಡ್ರಿ. 1944ರೊಳಗೆ ನಿಮ್ ಜನನ ಆಯ್ತು.
ಜನನ ಆಯಿತು.
1900 ಮುಂದ್ 59ನೇ ಇಸ್ವಿಗೆ ನಿಮ್ಮ ತಂದೆಯವರ ನಿಧನ ಆಯ್ತು.
59ನೇ ಇಸ್ವಿಯೊಳಗೆ ತಂದೆಯವರು ನಿಧನರಾದರು.
ಆಮೇಲೆ ನೀವು ತಾಯಿನ ಕೇಳ್ಕೊಂಡ್ರಿ, ನೀವು ನಿಮ್ಮ ಅಣ್ಣರ ಹತ್ರ ಹೋಗಿ ಇದ್ದು ಓದ್ತೇನಿ ಅಂತಂದು.
ಹಾಂ, ಅಣ್ಣರ ಹತ್ರ ಹೋಗಿ ಅಭ್ಯಾಸ ಮಾಡಿದ್ವಿ ನಾವು ಅಲ್ಲಿ ಧಾರವಾಡದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಞೂ ರೀ.
ಅವರು ಅಗ್ರಿ ಕಾಲೇಜ್ ಕ್ವಾರ್ಟರ್ಸ್ನಲ್ಲೇ ಮನೆ ಮಾಡ್ಕೊಂಡಿದ್ರು.
ಹೌದ್ರಿ. ಹಾ ಹಾ ಹಾ.
ಅವರಲ್ಲೇ ಇದ್ದು ಆಮ್ಯಾಗ ಆ ಧಾರವಾಡ RLS high school, KLE ಸಂಸ್ಥೆಯ RLS ಹೈಸ್ಕೂಲ್ನಲ್ಲಿ
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹಾ ಹಾ.
ಏಳನೇ ಕ್ಲಾಸಿಂದ SSLCವರೆಗೆ ಅಭ್ಯಾಸ ಮಾಡಿದೆ.
ಹ್ಞೂ ರೀ.
ಅಗ್ರಿ ಕಾಲೇಜಿಂದ ಅಲ್ಲೇ ಹುಡುಗರಿಗೆ, ಸ್ಕೂಲ್ ಹುಡುಗರಿಗೆ ಬಸ್ ಬಿಡ್ತಿದ್ರು.
ಹ್ಞೂ ರೀ.
ಅಲ್ಲೇ ಅಭ್ಯಾಸ ಮಾಡಿ SSLCವರೆಗೆ ಮಾಡಿದೆ, PUCನೂ ಮಾಡಿದೆ.
ಹ್ಞೂ.
ಆದ್ರೆ ಏನಾಯ್ತು, PUC ಒಂದು ವರ್ಷ ಫೇಲ್ ಆಯ್ತು ನನಗೆ.
ಹಾ ಹಾ ಹಾ.
ಒಂದೇ ಇರ್ಸತ್ತೆ ಅವಾಗ ಫೇಲ್ ಆಯ್ತು.
ಹ್ಞೂ. ಹ್ಞೂ.
ಮತ್ತು ನಮ್ಮ ಅಣ್ಣವ್ರಿಗೆ ಕೇಳ್ಕೊಂಡೆ, ನಾನು ಕಲಿತ್ರೆ ಇಲ್ಲೇ ಕಲಿತೀನಿ, PUC ಮುಗಿಸ್ತೀನಿ, ಇದ್ರಾಗ ಮುರುಘಾ ಮಠ ಇದ್ದು ಕಲಿತೀನಿ ಅಂತ ಹೇಳಿದೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಅವರು ನಮ್ಮ ಅಣ್ಣವ್ರು ಒಪ್ಪಿದ್ರು ಅದಕ್ಕೆ.
ಹಾ ಹಾ.
ಒಪ್ಪಿ ನನ್ನ ಮುರುಘಾ ಮಠದಾಗ ಇಟ್ಟರು.
ಹ್ಞೂ ರೀ.
ಅಲ್ಲಿ PUC ಒಂದು ವರ್ಷ ಮತ್ತೆ ಕ್ಲಾಸಿಗೆ ಹೋಗಿ ಏನೋ ಪ್ರಯತ್ನ ಮಾಡಿ ಎರಡನೇ ಕ್ಲಾಸ್ನಾಗ, ಸೆಕೆಂಡ್ ಕ್ಲಾಸ್ನಾಗ ಪಾಸ್ ಆದೆ.
ಹ್ಮ್ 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 ಹ್ಮ್.
ಸೆಕೆಂಡ್ ಕ್ಲಾಸ್ ಪಾಸ್ ಆಗಿದ್ದಕ್ಕೆ ಅಗ್ರಿ ಕಾಲೇಜ್
ಹ್ಞೂ ರೀ. ಹ್ಞೂ ರೀ.
ನಾವು ಕೃಷಿ
ಹಿನ್ನೆಲೆ ಇತ್ತು ನಿಮಗೆ, ಕೃಷಿ ಹಿನ್ನೆಲೆ ಇತ್ತು.
ಕೃಷಿ ವಲಯದಿಂದ ನಾವು ಹೋದವರು.
ಹೌದು. ಹಾ.
ಹೊಲದಾಗ ಕೆಲಸ ಮಾಡಿ ನನಗೆಲ್ಲ ಪರಿಚಯ ಗುರ್ತಿತ್ತು, ಎಲ್ಲ ಇತ್ತು.
ಹ್ಮ್ ಹ್ಮ್.
ನನಗೇನು ಕಲಿಯೋದು ತ್ರಾಸಾಗಲ್ಲ ಅಂತ ತಿಳ್ಕೊಂಡು ಅಲ್ಲಿ ಅಗ್ರಿ ಕಾಲೇಜಿಗೆ ಸೇರಿ ಸೀಟ್ ಸಿಕ್ತು ನನಗೆ.
ಹಾ ಹಾ ಹಾ. ಹ್ಞೂ ರೀ.
ಅಗ್ರಿ ಕಾಲೇಜು 4 ವರ್ಷ BSc agri 66ನೇ ಇಸ್ವಿಯಿಂದ 70ನೇ ಇಸ್ವಿ, ಅದು ಫಸ್ಟ್ ಟ್ರೈಮಿಸ್ಟರ್ ಬ್ಯಾಚ್ ನಮ್ಮದು.
ಹ್ಞೂ ರೀ. ಹಾ.
ಹಾಂ, ಫಸ್ಟ್ ಟ್ರೈಮಿಸ್ಟರ್ ಬ್ಯಾಚು 66ನೇ ಇಸ್ವಿಯಿಂದ 70ನೇ ಇಸ್ವಿವರೆಗೂ BSc agri ಮುಗಿಸಿದೆ ನಾನು.
ಹಾ. ಹ್ಮ್ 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 ಹ್ಮ್.
ನಂತರ ಇನ್ನೂ MSc agri ಕಲಿಬೇಕಂತ ನನಗೆ ಆಸೆ ಇತ್ತು.
ಹ್ಞೂ ರೀ.
ಆದ್ರೆ ನಮ್ಮ ಬಡತನದಿಂದ ನಮ್ಮ ಅಣ್ಣವ್ರಿಗೆ ಅಷ್ಟು ಕಲಿಸಿದ್ದು ಹೆಚ್ಚಾಯಿತು.
ಹ್ಮ್ ಹ್ಮ್. ಹ್ಞೂ ರೀ.
ಅದು ನನಗೆ ಪಂತ್ ನಗರ, ಉತ್ತರ ಪ್ರದೇಶ ಪಂತ್ ನಗರದೊಳಗೆ ಡೇರಿ ಟೆಕ್ನಾಲಜಿ ಒಳಗೆ MSc agri seat ಸಿಕ್ಕಿತ್ತು ನನಗೆ.
ಹ್ಞೂ ರೀ.
MSc technology ಸೀಟ್ ಸಿಕ್ಕಿತ್ತು ನನಗೆ.
ಹಾ ಹಾ ಹಾ.
ಹೋಗೋದು ಕಲಿಯಕ್ಕೆ ಹೋಗೋದು ಆಗಲಿಲ್ಲ.
ಹ್ಞೂ ರೀ.
ಅದು ಮುಂದೆ ಬಿಟ್ಟು ನಮ್ಮ ಒಬ್ಬರು ತಿಪ್ಪಣ್ಣವ್ರು ಅಂತೇಳಿ, ಡಾಕ್ಟರ್ ತಿಪ್ಪಣ್ಣವ್ರು ಅಂತೇಳಿ, ಅವ್ರ ಪರಿಚಯದಿಂದ ನನಗೆ ಬಾಗಲಕೋಟೆಗೆ ಹೈಬ್ರಿಡ್ ಬೀಜೋತ್ಪಾದನೆಗೆ ನನಗೆ ನೇಮಿಸಿದ್ರಲ್ಲಿ.
ಹ್ಞೂ. ಹ್ಮ್ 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 ಹ್ಮ್.
ಕೃಷಿ ಸಂಶೋಧನಾ ಕೇಂದ್ರ ಒಳಗ ಬಾಗಲಕೋಟೆಗೆ 1 ಎಕರೆದೊಳಗ
ಹ್ಞೂ ರೀ. ಹ್ಮ್.
ಹೈಬ್ರಿಡ್ ವರಲಕ್ಷ್ಮಿ ಹತ್ತಿ ಮೊದಲು ಅವಾಗ ಬಿಡುಗಡೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಆ ಬೀಜನ ರೈತರಿಗೆ ಕೊಡಾಕ ಹೆಚ್ಚಿಗೆ ಮಾಡ್ಬೇಕಾಗಿತ್ತು.
ಹ್ಞೂ ರೀ. ಹ್ಞೂ ರೀ.
ಆ ವೇಳೆಯಲ್ಲಿ ನನಗೆ ಅಲ್ಲಿ ಒಂದು ನೌಕರಿ ಕೊಟ್ಟರು, ಟೆಂಪ್ರರಿ ನೌಕರಿ ಕೊಟ್ಟರು.
ಹ್ಞೂ. ಹ್ಮ್ ಹ್ಮ್.
ಅಲ್ಲೇ ಒಂದು ವರ್ಷ ಮಾಡಿ ಬೀಜೋತ್ಪಾದನೆ ಮಾಡಿ ರೈತರಿಗೆ ಕೊಡುವಷ್ಟು ನಾನು ಪ್ರಯತ್ನ ಮಾಡಿದೆ.
ಹ್ಮ್. ಹ್ಞೂ ರೀ.
ನಂತರ ಕೃಷಿ ಇಲಾಖೆಗೆ ಜಾಯ್ನ್ ಆದೆ ನಾನು.
ಹ್ಞೂ ರೀ.
1973ನೇ, 71ನೇ ಇಸ್ವಿ ಆಗಸ್ಟ್ 30ನೇ ತಾರೀಕಿಗೆ ಕೃಷಿ ಇಲಾಖೆಯೊಳಗೆ ಬದಾಮಿಗೆ ಹಾಜರಾದೆ ನಾನು.
ಹ್ಞೂ. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ನಮ್ಮ ರೆಗ್ಯುಲರ್ ಸರ್ವಿಸ್ ಶುರುವಾಯಿತು.
ಹ್ಞೂ ರೀ.
71ನೇ ಇಸ್ವಿಯೊಳಗೆ ಹಾಜರಾಗಿ ಮುಂದೆ 73ನೇ ಇಸ್ವಿಯೊಳಗೆ ನಮ್ಮ ಧರ್ಮಪತ್ನಿ ಲಲಿತಾನ ಲಗ್ನ ಅದೇ ಕರ್ಜಿ ಒಳಗೆ, ನಮ್ಮ ಬೀಗರ ಊರು ಕರ್ಜಿಗಿ, ಆ ಕರ್ಜಿ ಒಳಗೆ ನನ್ನ ಲಗ್ನ ಆಯಿತು.
ಹ್ಮ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾ ಹಾ.
ಮುಂದೆ ನಾವು ಗಣಪತಿನ ಊರಾಗ ಇಡ್ತಿದ್ವಿ ರೀ, ದೇವಗಿರಿಯಾಗ ಇಡ್ತಿದ್ವಿ.
ಹ್ಞೂ ರೀ. ಹಾ ಹಾ.
ಅದು ನಾವು ಮುಂದೆ <clears throat> ಲಗ್ನ ಆದ್ಮ್ಯಾಗ, ಮಕ್ಕಳಾದ್ಮ್ಯಾಗ ನಾವು ಇಡ್ಬೇಕಂತ ತಿಳ್ಕೊಂಡು ನಾವು ಮೊದಲೇ ವರ್ಷ ಲಗ್ನ ಆದ ಮೊದಲನೇ ವರ್ಷ 73ನೇ ವಯಸ್ಸೊಳಗೆ ಗಣಪತಿಯನ್ನು ಇಡಕ್ಕೆ ಪ್ರಾರಂಭ ಮಾಡಿದ್ವಿ.
ಹ್ಞೂ ರೀ. ಹ್ಮ್ ಹ್ಮ್. ಹ್ಞೂ ರೀ. ಹ್ಮ್. ಹ್ಮ್ ಹ್ಮ್.
ಇವತ್ತು ಈ ವರ್ಷ ನಾವು ಗಣಪತಿ ಹಿಡಿದು 53ನೇ ಗಣಪತಿ ನಾವು.
53ನೇ ಗಣಪತಿ.
53ನೇ ಗಣಪತಿ. ನಾವು ನಮ್ಮ ದೇವರು ಗಣಪತಿ ದೇವರು ನಮಗೆಲ್ಲ ಒಳ್ಳೇದು ಮಾಡ್ಕೊತ ಬಂದಾನ.
ಹ್ಞೂ ರೀ.
ಅದಕ್ಕೆ ನಾವು ಅದು ವರ್ಷ ಆಚರಣೆ ಮಾಡ್ತೇವೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
MS agri ಕಲಿಬೇಕಂತ ಏನು ನನ್ನ ಆಸೆ ಇತ್ತಲ್ಲ, ಅದನ್ನ ದೇವ್ರು ನನಗೆ ಹೆಂಗ ಕೂಡಿಸ್ಕೊಟ್ಟ ಅಂತಂದ್ರೆ, ಅದು ನಾ ನೌಕರಿಗಿದ್ದಾಗನ
ಹ್ಞೂ ರೀ. ಹಾ ಹಾ ಹಾ. ಹ್ಞೂ ರೀ. ಹ್ಞೂ ರೀ.
ಕೃಷಿ ಇಲಾಖೆಯಿಂದ ಡೆಪ್ಟೇಷನ್ ಸಿಕ್ತು ನನಗೆ ಧಾರವಾಡಕ್ಕೆ MS agri ಕಲೀಲಿಕ್ಕೆ.
ಹ್ಞೂ ರೀ. ಹಾ ಹಾ. ಹ್ಞೂ ರೀ.
ದೇವರ ಅನುಗ್ರಹದಿಂದ ಏನೋ ನನಗೆ ಸೀಟ್ ಸಿಗ್ತದೆ MS agri.
ಹ್ಞೂ ರೀ. ಹ್ಮ್ ಹ್ಮ್.
ನಮ್ಮ ಮೊದಲೇ ಮಗ ಇಂಜಿನಿಯರ್ ಬೆಂಗಳೂರಿಗೆ ಅದಾನ ಸಂಜೀವ್ ಅಂತೇಳಿ, ಅವನು 1ನೇ ಕ್ಲಾಸು, ನಾನು MS agri ಹೋಗ್ತಿದ್ದೆ.
ಹ್ಞೂ ರೀ. ಹ್ಮ್ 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 ಹ್ಮ್.
MS agri ಮನಿ ಮಾಡಿಕೊಂಡು MS agri 2 ವರ್ಷ ಕಲಿತೆ ನಾನು.
ಹ್ಞೂ ರೀ.
ಅದಕ್ಕೆ ನಾ BS ಅಗ್ರಿಯಿಂದ MS agri ಧಾರವಾಡದಾಗ ಕಲಿತರು ಹಾಸ್ಟೆಲಾಗಿಲ್ಲ ಮನೆ.
ಹ್ಮ್ ಹ್ಮ್.
ನಮ್ಮ ಮೊದಲು ನಮ್ಮ ಅಣ್ಣವ್ರನ್ನಾಗಿದ್ವಿ, ನಂತರ ನಾವು ಮನೆ ಮಾಡ್ಕೊಂಡಿದ್ವಿ.
ಹ್ಞೂ ರೀ.
MS agri ಕಲ್ತೀವಿ. ಮುಂದೆ ಅಲ್ಲಿ ಧಾರವಾಡದಾಗ ನಾವು ಪೋಸ್ಟಿಂಗ್ ಸಿಕ್ತು ಗ್ರಾಮ ಸೇವಕ ಟ್ರೈನಿಂಗ್ ಸೆಂಟರ್ನಲ್ಲಿ.
ಹ್ಮ್ ಹ್ಮ್. ಹ್ಞೂ ರೀ.
ಅಲ್ಲೇ ನೌಕರಿ ಮಾಡ್ಬೇಕಾರ ಒಂದು 9 ವರ್ಷ ಇದ್ವಿ ನಾವು ಅಲ್ಲಿ.
ಹ್ಮ್. ಹ್ಞೂ ರೀ.
9 ವರ್ಷದೊಳಗೆ ಅಲ್ಲಿ ಹಿತ್ತಲ್ದಾಗ ನಮಗೆ ಜಾಗ ಇತ್ತು, ಕಿಚನ್ ಗಾರ್ಡನ್, ಕಾಯಿಪಲ್ಯ ಕೈ ತೋಟ ಮಾಡಿದ್ದೆ ನಾವು.
ಹ್ಞೂ ರೀ. ಹ್ಮ್ ಹ್ಮ್. ಹ್ಞೂ ರೀ.
ಜಾಗನ ಹೆಚ್ಚಿಗಿತ್ತು, ಭಾಳ ಸಿಸ್ಟಮೆಟಿಕ್ ವ್ಯವಸ್ಥೆ ಮಾಡಿದ್ದೆ ನಾನು.
ಹಾ ಹಾ.
ಹುಬ್ಳಿ ಧಾರವಾಡ ಕಾಂಪಿಟಿಷನ್ ಒಳಗೆ 6 ವರ್ಷ ಚಾಂಪಿಯನ್ಶಿಪ್ ಸಿಕ್ಕದ್ರ ನನಗೆ.
ಹ್ಮ್.
ರೋಲಿಂಗ್ ಶೀಲ್ಡ್ ಸಿಕ್ಕದ, 6 ವರ್ಷ ಚಾಂಪಿಯನ್ಶಿಪ್ ರೋಲಿಂಗ್ ಶೀಲ್ಡ್ ಸಿಕ್ಕದ.
ಹ್ಮ್ ಹ್ಮ್.
ನನಗೆ ಹೇಳಕ್ಕೆ ಭಾಳ ಹೆಮ್ಮೆ ಅನಿಸ್ತದ. ಆ 6 ವರ್ಷ ಸಿಕ್ತಲ್ಲ, ಅದನ್ನ ಅದು ಪ್ರಶಸ್ತಿ ಬಂದಿದ್ದಕ್ಕೆ ಅಗ್ರಿ ಕಾಲೇಜಿಂದ ಹುಡುಗರು ಬಸ್ ತಗೊಂಡು ನಮ್ಮ ಹಿತ್ಲ ಗಾರ್ಡನ್ ನೋಡಕ್ ಬರ್ತಿದ್ರು ರೀ.
ಹ್ಞೂ. ಹ್ಮ್ ಹ್ಮ್.
ನನಗೆ ಭಾಳ ಭಾಳ ಸಂತೋಷ ಆಗ್ಯದ.
ಭಾಳ ಗ್ರೇಟ್ ರೀ.
ನೋಡಕ್ ಬರ್ತಿದ್ರು ನೋಡ್ರಿ.
ಹ್ಮ್.
ಮುಂದೆ ರೈತರ ತರಬೇತಿ ಕೊಡೋದ ನಾನು 33 ವರ್ಷ ಸರ್ವಿಸ್ನೊಳಗೆ 16 ವರ್ಷ ರೈತರ ತರಬೇತಿ ಕೊಡೋದಾಗಿದೆ ನನಗೆ.
ಹ್ಮ್ ಹ್ಮ್. ಹ್ಞೂ. ಹ್ಮ್ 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 ಹ್ಮ್.
ರೈತ ತರಬೇತಿ ಕೊಟ್ಟು ಚೆನ್ನಾಗಿ ಮಾಡ್ರಪ್ಪ, ಉತ್ಪಾದನೆ ಹೆಚ್ಚಿಗೆ ಮಾಡ್ರಿ, ಜಮೀನು ಕೆಡಿಸ್ಬೇಡ್ರಿ ಅಂತೆಲ್ಲ ಎಲ್ಲ ತರಬೇತಿ ಕೊಟ್ಟು 33 ವರ್ಷದೊಳಗೆ 16 ವರ್ಷ ರೈತರಿಗೆ ತರಬೇತಿ ಮಾಡಿದೆ ನೋಡ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಕಡೆಗೆ ದೇವರ ಅನುಗ್ರಹ ಏನು, ನಾವಿಲ್ಲಿ ಹಾವೇರಾಗ 88ರೊಳಗೆ ಮನೆ ಕಟ್ಸಿದ್ವಿ.
ಹ್ಞೂ ರೀ. ಹ್ಞೂ ರೀ.
1988ರೊಳಗೆ ಹಾವೇರೊಳಗೆ ಮನೆ ಕಟ್ಸಿದ್ವಿ.
ಹ್ಮ್ ಹ್ಮ್.
ದೇವರು ಅನುಗ್ರಹದಿಂದ ಏನೋ ಇನ್ನು 2 ವರ್ಷ ಸರ್ವಿಸ್ ಇತ್ತು ರೀ ನೌಕರಿ.
ಹ್ಞೂ ರೀ.
ಇನ್ನು 2 ವರ್ಷ ಸರ್ವಿಸ್, 58 ನಮ್ಗೆ ರಿಟೈರ್ಮೆಂಟ್ ಅವಾಗ.
ಹ್ಮ್ ಹ್ಮ್.
ಇನ್ನು 2 ವರ್ಷ ಸರ್ವಿಸ್ ಇತ್ತು. ಪ್ರಮೋಷನ್ ಕೊಟ್ಟು ನಿಮ್ಮ ಊರಿಗೆ ಹಾವೇರಿಗೆ ನಿಮ್ಮ ಮನೆಗೆ ಹೋಗ್ರಿ ಅಂತ ಹೇಳಿ ಕಳಿಸ್ಕೊಟ್ರು.
ಓ ಹೋ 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 ಹೋ.
ಇದು ದೊಡ್ಡ ದೇವ್ರ ದೊಡ್ಡ ಅನುಗ್ರಹ ನನಗೆ.
<laughs> ಅಂದ್ರ ಈ ಹಾವೇರಿ ಮನಿಯೊಳಗ ಇದ್ಕೊಂಡು 2 ವರ್ಷ ಸರ್ವಿಸ್ ಮಾಡಿರಿ ನೀವು.
2 ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತೇಳಿ, ಸಹಾಯಕ ಕೃಷಿ ನಿರ್ದೇಶಕರು ಅಂತೇಳಿ 2 ವರ್ಷ ಇಲ್ಲಿ ಹಾವೇರಿ ಇದು ನಮ್ಮ ಸ್ವಂತ ಮನೆಯಾಗಿದ್ದು ನೌಕರಿ ಮಾಡಿ 2002 ಡಿಸೆಂಬರ್ 31ಕ್ಕೆ ರಿಟೈರ್ಮೆಂಟ್ ಆದ ನೋಡ್ರಿ.
ಹ್ಞೂ. ಹಾ ಹಾ. ಹ್ಮ್ ಹ್ಮ್ ಹ್ಮ್. ಅಡ್ಡಿ ಇಲ್ರಿ. <laughs> ನೀವು ಒಟ್ಟ ನಿಮ್ ವೃತ್ತಿ ಜೀವನದಿಂದ ಬಹಳ ಖುಷಿ ಇದೀರಿ. ಇನ್ನು ನಿಮ್ಮ ಕುಟುಂಬ, ಸುಖಿ ಪರಿವಾರವನ್ನ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ.
ಇವರು ನಮ್ಮ ಧರ್ಮ ಪತ್ನಿಯವರು.
ಹ್ಞೂ ರೀ, ನಮಸ್ಕಾರ ರೀ. ಹ್ಞೂ ರೀ.
1973ನೇ ಇಸ್ವಿ ಒಳಗೆ ಮೇ 13ಕ್ಕೆ ನಮ್ಮ ಕರ್ಜಿ ಒಳಗೆ ಲಗ್ನ ಆಯ್ತು.
ಹ್ಞೂ. ಹ್ಞೂ ರೀ.
ಅವಾಗ ಹೆಸರು ಬೇರೆ ಇತ್ತು, ತಾಯವ್ವ ಅಂತಿತ್ತು.
ಹ್ಞೂ ರೀ. ಹಾ ಹಾ.
ಆಮ್ಯಾಗ ಹುಟ್ಟಿದ ತೊಟ್ಲ ಹೆಸರು
ಹೊನ್ನವ್ವ. ಹಾ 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 ಹಾ.
ನಾವು ಅವೆಲ್ಲ ಸರಿಯಾಗಲ್ಲ ಅಂತ ತಿಳ್ಕೊಂಡು ನಾವು ಲಗ್ನ ವೇಳೆಯೊಳಗೆ ಲಲಿತಾ ಅಂತ ಹೇಳಿ ಹೆಸರಿಟ್ಟು ಆಕಿನ ಲಗ್ನ ಆದ್ವಿ.
ಹ್ಞೂ ರೀ. ಹ್ಞೂ ರೀ.
ಅವರು ಲಗ್ನ ಆಗಿ ಬಂದ ನಂತರ ನಮ್ಗೆ ಎಲ್ಲ ಒಳ್ಳೇದಾಕ್ಯಂತ ಬಂದಿದೆ.
ಹ್ಞೂ.
ಮೊದಲನೇ ಮಗ ಸಂಜೀವ್, ನಾವು ಬದಾಮಿ ಒಳಗಿದ್ದಾಗ ಜನನ ಆತ ಒಂದು.
ಹ್ಞೂ ರೀ. ಹಾ ಹಾ. ಹ್ಞೂ ರೀ.
ಆಮ್ಯಾಗ ಎರಡನೇದ ಒಂದು ಆಯ್ತು, ಮೂರನೇದ ಆಯ್ತು. ಒಂದು 4-5 ವರ್ಷ ನಾವು ಬದಾಮಿಗೆ ನೌಕರಿ ಮಾಡಿದ್ವಿ.
ಹ್ಞೂ ರೀ.
ಅಲ್ಲೇ ನಮ್ಮ 3 ಮಂದಿ ಮಕ್ಕಳು ಜನನ ಆತವು.
ಹ್ಞೂ ರೀ.
ಮುಂದೆ ನಾವು ಇಂಡಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ ರೀ.
ಟ್ರಾನ್ಸ್ಫರ್ ಇಂಡಿ 2 ವರ್ಷ ಮಾಡಿದ್ವಿ. ಮುಂದೆ ನವಲಗುಂದ 2 ವರ್ಷ ಮಾಡಿದಾಗ ಮಾಡೋ ಟೈಮ್ನೊಳಗನ ನಮ್ಗೆ MSc agri seat ಸಿಕ್ತು.
ಹ್ಞೂ ರೀ. ಹ್ಞೂ ರೀ.
MSc agri ಧಾರವಾಡಕ್ಕೆ ಬಂದ್ವಿ ನೋಡ್ರಿ.
ಹ್ಞೂ.
ನಮ್ಮ ಮೊದಲನೇ ಮಗ ಸಂಜೀವ 1ನೇ ಕ್ಲಾಸು ಓದ್ತಿದ್ದ.
ಹ್ಞೂ ರೀ.
ನಾ MSc agri ಹೋದೆ.
ಹ್ಮ್ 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 ಹ್ಮ್.
ಮನೆ ಬೇರೆ ಧಾರವಾಡದಲ್ಲೇ ಪ್ರೈವೇಟ್ ಮನೆ ಮಾಡಿಕೊಂಡು MSc ಅಗ್ರಿ ಕಲಿತು ನೋಡ್ರಿ.
ಅವ್ರು 1ನೇ ಕ್ಲಾಸ್ಗೆ ಹೋದ್ರು, ನೀವು MSc agri start ಮಾಡಿದ್ರಿ. ಹ್ಞೂ.
ಸಕ್ಸಸ್ಫುಲ್ ಕಂಪ್ಲೀಟ್ ಮಾಡಿದೆ.
ಹ್ಞೂ.
ಮತ್ತು ನನ್ನ ಪುಣ್ಯಕ್ಕೂ ಅಲ್ಲಿ ಧಾರವಾಡದಾಗನ ನೌಕರಿ ಪೋಸ್ಟ್ ಸಿಕ್ತು ನನಗೆ, ಗ್ರಾಮ ಸೇವಕ ಟ್ರೈನಿಂಗ್ ಸೆಂಟರ್ ಒಳಗೆ.
ಹಾ ಹಾ ಹಾ. ಹ್ಮ್.
ಅಲ್ಲಿ 8 ವರ್ಷ ಅಲ್ಲೇ ನೌಕರಿ ಮಾಡಿದೆ.
ಮೊದಲು ಬಾದಾಮಿ, ಆಮೇಲೆ ಧಾರವಾಡ.
ಬದಾಮಿ, ಇಂಡಿ, ನವಲಗುಂದ, ಧಾರವಾಡ.
ಇಂಡಿ, ಆಮೇಲೆ ನವಲಗುಂದ, ಆಮೇಲೆ ಧಾರವಾಡ. ಹ್ಮ್.
ಧಾರವಾಡ ಬಂದ್ವಿ. ನಮಗೆ ಈಗ 3 ಮಂದಿ ಮಕ್ಕಳು.
ಹ್ಞೂ ರೀ.
ಇಬ್ಬರು ಗಂಡು ಮಕ್ಕಳು, ಒಬ್ಬಾಕಿ ಮಗಳು.
ಹ್ಞೂ.
ಇಬ್ಬರು ಇಂಜಿನಿಯರು, ಇಬ್ಬರು ಸಸ್ಯರು, ಇಬ್ಬರು ಇಂಜಿನಿಯರು, ಮಗಳು ವಕೀಲರು, ಅಳಿಯರು ವಕೀಲರು.
ಹ್ಞೂ. ಹ್ಞೂ ರೀ. ಹ್ಞೂ. ಹ್ಮ್ ಹ್ಮ್.
ಹಿಂಗಾಗಿ ಈ ನಾಲ್ಕು ಮಂದಿ. ನಾವು ಅಗ್ರಿಕಲ್ಚರ್, BSc agri, MSc agri, agriculture department.
ಹ್ಞೂ ರೀ. ಹ್ಮ್ ಹ್ಮ್.
ನಮ್ಮ ಮನೆಯವರು ಹೋಮ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಅಂತ ಮಾಡ್ಕೊಂಡವೆ.
ಹ್ಞೂ ರೀ. ಹ್ಞೂ ರೀ.
ಆಮ್ಯಾಗ ನಮ್ಮ ಇಬ್ಬರು ಮಕ್ಕಳಿಬ್ಬರು, ಇಬ್ಬರು ಸಸ್ಯ, ನಾಲ್ಕು ಮಂದಿ ಇಂಜಿನಿಯರ್ಸು.
ಇಂಜಿನಿಯರ್ಸ್.
ಒಬ್ಬ ಮೊಮ್ಮಗ ಇಂಜಿನಿಯರಿಂಗ್ ಓದ್ತಾನೆ ಈಗ.
ಹ್ಞೂ ರೀ.
ನಾವು ಒಟ್ಟು 13 ಮಂದಿ ಫ್ಯಾಮಿಲಿ ರೀ.
ಹ್ಞೂ ರೀ.
13 ಮಕ್ಕಳು, ಅಳಿಯರು ಎಲ್ಲ ಕೂಡ್ಕೊಂಡು 13 ಮಂದಿ.
ಹ್ಞೂ ರೀ.
ನಾನು MSc agri, ನಮ್ಮ ಮನೆಯವರು ಹೋಮ್ ಮಿನಿಸ್ಟರು, ಆಮ್ಯಾಗ 5 ಮಂದಿ ಇಂಜಿನಿಯರ್ಸು, ಆಮೇಲೆ ಒಬ್ಬರು ಡಾಕ್ಟರು, ನಮ್ಮ ಮೊಮ್ಮಗಳು, ನಮ್ಮ ಬೆಂಗಳೂರು ಸಂಜೀವನ ಮಗಳು, ಸ್ಪೋರ್ಟ್ಸ್ ಕೋಟಾದೊಳಗೆ ಆಕೆಗೆ MBBS seat ಸಿಕ್ತು ಶಿವಮೊಗ್ಗ ಸ್ಪೋರ್ಟ್ಸ್ ಕೋಟಾದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಸ್ಪೋರ್ಟ್ಸ್ ಕೋಟಾದೊಳಗ್ರಿ? ಯಾವ ಸ್ಪೋರ್ಟ್ಸ್ ರೀ?
ಆಕೆ ಸ್ವಿಮ್ಮಿಂಗ್ ಟಾಪ್ ಆಕೆದು, ಸ್ವಿಮ್ಮಿಂಗ್ ಟಾಪ್ ಅದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲೇ ಕಪ್ ಇದೆ ನೋಡ್ರಿ, ಆಕೆ ನಮ್ಮ ಮೊಮ್ಮಗಳಿಗೆ ಬಂದಿದ್ದದು.
ಹಾಂ ಹಾಂ ಹಾಂ. ಹೌದ್ರಿ.
ಹಾಂ, ಸ್ಪೋರ್ಟ್ಸ್ ಕೋಟಾದೊಳಗೆ ಹುಬ್ಬಳ್ಳಿ ಒಳಗೆ ಇಂಟರ್ ಕಾಲೇಜ್ ಸ್ಪೋರ್ಟ್ಸ್ ಹಿಡಿದ್ರು.
ಹಾಂ ಹಾಂ ಹಾಂ. ಹ್ಞೂ ರೀ.
ಅವಾಗ ಆಕೆಗೆ ಆ ಕಪ್ಪು ಬಂತು ನಮ್ಮ ಮೊಮ್ಮಗಳಿಗೆ.
ಇಂಡಿವಿಜುವಲ್ ಚಾಂಪಿಯನ್ಶಿಪ್ ವುಮೆನ್ ಅಂತಂದು ಐತ್ರಿ.
ಹಾಂ, ಫಾರ್ ವುಮೆನ್.
ಹ್ಮ್.
ಹಂಗಾಗಿ ನಮ್ಮ ಮೊಮ್ಮಗಳು. ಆಮ್ಯಾಗ ನಮ್ಮ ಒಬ್ಬ ಮೊಮ್ಮಗ LLB ಮುಗಿಸಿ LLM ಮಾಡಿದಾನ್ರಿ ಈಗ.
ಹ್ಞೂ ರೀ. ಹಾಂ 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 ಹಾಂ.
ದೆಹಲಿ ಒಳಗೆ LLM ಮುಗಿಸ್ಕೊಂಬಂದು ಈಗ ಸದ್ಯ ಪ್ರಾಕ್ಟೀಸ್ ಮಾಡ್ತದನ.
ಹ್ಞೂ ರೀ.
ಹಾಂ, ನನಗೆ ಅದು ಹೇಳೋಕೆ ಭಾಳ ಹೆಮ್ಮೆ ಅನಿಸ್ತದೆ. ನಮ್ಮ ಮಗಳ ಮಗ.
ಹೌದ್ರಿ, ಹೌದು.
ಹಾಂ, ಅದಕ್ಕೆ ನಾನು ಒಬ್ಬ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ನಮ್ಮ ಹೋಮ್ ಮಿನಿಸ್ಟರು, 5 ಮಂದಿ ಇಂಜಿನಿಯರ್ಸು, 3 ಮಂದಿ ಲಾಯರ್ಸು, ಆಮ್ಯಾಗ ಒಬ್ಬ ಮೊಮ್ಮಗಳು ಮೆಡಿಕಲ್ ಓದ್ತಾಳೆ, ಆಮ್ಯಾಗ ಇಬ್ಬರು 10th class ಓದ್ತಾರೆ.
ಹ್ಞೂ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಞೂ ರೀ. ಹ್ಞೂ ರೀ.
ಹಿಂಗೆ ಒಟ್ಟರು ಕೂಡ ನಮ್ದು ಏನಂದ್ರೆ 13 ಮಂದಿ ಫ್ಯಾಮಿಲಿ ನಮ್ಮದು.
ಹ್ಮ್.
ಹಾಂ, ಭಾಳ ಚೆನ್ನಾಗಿ.
ನಿಮ್ಗೆ ಈ ವಯಸ್ಸಿನ್ಯಾಗ ನೀವು ಇಷ್ಟು ನಿಮ್ದು ಹಿನ್ನೆಲೆ ಎಲ್ಲಾ ತಕೊಂಡು ಇಷ್ಟು ಖುಷಿ ಪಡ್ಕಂತ ಹೇಳ್ತಿರಲ್ಲ, ಇದ್ರೊಳಗ ಅರ್ಥ ಆಗತ್ರಿ ನಿಮ್ ಜೀವನ ಎಷ್ಟ್ ಸಾರ್ಥಕತೆಯಿಂದ ತುಂಬೈತಿ ಅಂತ.
ಹ್ಞೂ, ಅದು ನನಗೆ ಹೇಳ್ಬೇಕಂತಂದ್ರೆ ಭಾಳ ನನ್ನ ದೇವರ ಆಶೀರ್ವಾದ ಭಾಳ ಸಲ ಆಗ್ಯದ.
ಹ್ಞೂನ್ರಿ.
ಹಾಂ, ನಮ್ಮ ನೌಕರಿ ಮಾಡ್ಬೇಕು, MSc agri seat ಸಿಗ್ಬೇಕಾರ, ಆಮೇಲೆ ಮತ್ತೆ ನಾವು ಇಲ್ಲಿ ಕಡೆಗೆ 2 ವರ್ಷ ನೌಕರಿ ಮಾಡ್ಬೇಕಾರೆ ಇಲ್ಲಿ ಹಾವೇರಿ ಪೋಸ್ಟಿಂಗು, ಹಿಂಗೆ ದೇವ್ರ ಅನುಗ್ರಹ ನನಗೆ ಭಾಳ ಭಾಳ ಆಗ್ಯದ.
ಹ್ಞೂನ್ರಿ. ಹ್ಞೂನ್ರಿ.
ಅದಕ್ಕೆ ನನ್ನ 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 ಏನಂತಂದ್ರೆ ಟೈಮಿಗೆ ಭಾಳ ಮಹತ್ವ ಕೊಡ್ತೇನೆ ರೀ.
ಹ್ಮ್ ಹ್ಮ್ ಹ್ಮ್.
ಟೈಮು ಆಮೇಲೆ ಶಿಸ್ತು ನನ್ನ ಜೀವನಕ್ಕೆ ಇವು ಏನು ನನ್ನ ಎರಡು ಆಧಾರವಾಗಿ ನಾನು ಈ ಮಟ್ಟಕ್ಕೆ ತಂದವಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ ರೀ.
ಹ್ಞೂನ್ರಿ. ಹೌದ್ರಿ, ಹೌದು ಹೌದು.
ಜೀವನದೊಳಗೆ ಶಿಸ್ತು ಬೇಕು, ಟೈಮ್ ಮೇಂಟೈನ್ ಮಾಡ್ಬೇಕು.
ಸಮಯ ಪ್ರಜ್ಞೆನೂ ಬೇಕು, ಆಮೇಲೆ ಸಮಯಕ್ಕೆ ನಾವು ಬೆಲೆ ಕೊಡ್ಬೇಕು.
ಹಾಂ, ಸಮಯ ಮೇಂಟೈನ್ ಮಾಡಬೇಕು, ಆಮೇಲೆ ಶಿಸ್ತು ಇರ್ಬೇಕು ಜೀವನದೊಳಗೆ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಇವೆರಡು ನನಗೆ ಭಾಳ ಅನುಕೂಲ ಮಾಡ್ಯಾವ ಇಲ್ಲಿವರೆಗೆ ಬರೋಕ್ಕೆ ಅದೇ ಕಾರಣದ.
ಹ್ಮ್ ಹ್ಮ್. ಹೌದ್ರಿ.
ನಾವು ನಮ್ಮ ಊರಾಗಿಂದ ಏನು ಜಮೀನು ಏನು ಸ್ವಲ್ಪ ಇದು ನಮ್ಮ ಅಣ್ಣವ್ರು ಬಿಟ್ಟು ಬಿಟ್ಟೇವೆ, ನಮ್ಮ ಏನಿಲ್ಲ.
ಹ್ಞೂನ್ರಿ.
ನಮೀಗ ನಮ್ಮ ಮಕ್ಕಳು ಅವರು ದುಡಿಯಕತ್ತಾರ, ಅವ್ರು ಮಾಡ್ತಾರೆ.
ಹ್ಞೂನ್ರಿ.
ಅದಕ್ಕೆ ಹಿಂಗಾಗಿ ನಾವು ಅಗ್ದಿ ಒಳ್ಳೆ 13 ಮಂದಿ ನಮ್ಮ ಕುಟುಂಬ ಅಂತ ಹೇಳಲಿಕ್ಕೆ ನಾನು ಭಾಳ ಹೆಮ್ಮೆ ಅನಿಸ್ತದೆ.
ಹಾ ಹಾ ಹಾ.
ನಾವು
ನೀವು ಆಗ್ಲೇ 6 ರೋಲಿಂಗ್ ಶೀಲ್ಡ್ ಅಂದ್ರಲ್ಲ, ಒಟ್ಟ ಟೋಟಲ್ 8 ರೋಲಿಂಗ್ ಶೀಲ್ಡ್ ಬಂದಾವು.
ಹ್ಞೂ. ಹಾಂ, 8 ರೋಲಿಂಗ್ ಶೀಲ್ಡ್ ಬಂದವ. 6 ಅಗ್ರಿ ಕಾಲೇಜ್ ಗ್ರಾಮ ಸೇವಕ್ ಟ್ರೈನಿಂಗ್ ಸೆಂಟರ್ ಇದ್ದಾಗ, ನೌಕರಿಗೆ ಇದ್ದಾಗನ ಕಿಚನ್ ಗಾರ್ಡನ್ ಮಾಡಿದ್ವಿ.
ಹ್ಞೂ.
ಅದು ಹುಬ್ಳಿ ಧಾರವಾಡದಿಂದ ಜಡ್ಜ್ ಮಾಡಿ 6 ವರ್ಷ ನನಗೆ ಕಂಟಿನ್ಯೂಸ್ ಚಾಂಪಿಯನ್ಶಿಪ್ ರೋಲಿಂಗ್ ಶೀಲ್ಡ್ ಬಂದವು.
ಹ್ಮ್ ಹ್ಮ್ ಹ್ಞೂ.
ಇನ್ನು ಕಾಲೇಜ್ನಲ್ಲಿ ಓದ್ಬೇಕಾರ, BS agri ಓದ್ಬೇಕಾರ ಪ್ಲಾಟ್ ಕೊಟ್ಟಿದ್ರು ನಮಗೆ.
ಹ್ಮ್ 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 ಹ್ಞೂ
ಪ್ಲಾಟ್ ಮಾಡಕ್ ಕೊಟ್ಟಿದ್ರು. ಅದ್ರಾಗ ಚಾಂಪಿಯನ್ ಬಂದು ಅವಾಗ ಒಂದು ರೋಲಿಂಗ್ ಶೀಲ್ಡ್ ಸಿಕ್ತ್ರಿ.
ಹ್ಮ್ ಹ್ಮ್
ಅದು 66ನೇ ಇಸ್ವಿ, 65, 66ನೇ ಇಸ್ವಿ.
ಹ್ಞೂ.
66ನೇ ನಾವು BS agri ಕಡೆ ವರ್ಷದಾಗ ಒಂದು ರೋಲಿಂಗ್ ಶೀಲ್ಡ್ ಸಿಕ್ತ ಅವಾಗ.
ಹ್ಮ್ ಹ್ಮ್
ಆಮ್ಯಾಗ ಮುಂದೆ MS agri deputation ಹೋಗಿದ್ವಲ್ರಿ.
ಹ್ಞೂ.
ಅವಾಗ ಅಲ್ಲಿ ಡೇರಿ ಒಳಗ ಹಾಲು ಹಿಂಡ ಕಾಂಪಿಟಿಷನ್ ಇಟ್ಟಿದ್ರು.
ಹ್ಮ್ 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 ಹ್ಞೂ ರೀ.
ನಮ್ಮ ಅಣ್ಣವ್ರು ಅಲ್ಲೇ ಇದ್ರು. ಡೇರಿ ಸೆಕ್ಷನ್ ಆಗಿದ್ರು. ನಾನು ಹೋಗಿ ಒಂದು 4-5 ದಿವಸ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ ರೀ.
ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅವು ಕಾಂಪಿಟಿಷನ್ ದಿವಸ ಒಂದು 4-5 ಹುಡುಗರು ಇದ್ರು.
ಹ್ಮ್ ಹ್ಮ್
ಅಷ್ಟೊಳಗ ನಂದು ಹಾಲು ಹಿಂಡೋದು ಕ್ಲೀನು ಮೇಂಟೈನ್ ಮಾಡಿ ಎಲ್ಲ ಕ್ಲೀನ್ ಹಿಂಡ ಹಾಲು ಹಿಂಡೋದ್ರೊಳಗೆ
ಮೇಂಟೈನ್ ಮಾಡಿ ಆಮೇಲೆ ಅದು ಸ್ಪೀಡ್ ಎಲ್ಲಾನು ಇರ್ಬೇಕ್ರಿ.
ಜಾಸ್ತಿ ಹಾಲು ಹಿಂಡಿದ್ದಕ್ಕೆ ಚಾಂಪಿಯನ್ಶಿಪ್ ಸಿಕ್ತ್ರಿ.
ಹ್ಞೂ. ನೀವು ಅದುವರೆಗೂ ಹಾಲು ಹಿಂಡಿ ನಿಮ್ಗೆ ರೂಢಿನೇ ಇರ್ಲಿಲ್ಲ.
ಇಲ್ಲ, ರೂಢಿ ಇದ್ದಿಲ್ಲ.
ಅಲ್ಲಿ ಪ್ರಾಕ್ಟೀಸ್ ಮಾಡಿ ಚಾಂಪಿಯನ್ಶಿಪ್ ತಗೊಂಡ್ರಿ ನೀವು, ಭಾರಿ ಗ್ರೇಟ್ ಅಲ್ರಿ.
ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿ ಅಲ್ಲಿ ಒಂದು ರೋಲಿಂಗ್ ಶೀಲ್ಡ್, ಆ ರೋಲಿಂಗ್ ಶೀಲ್ಡ್ ಡಾಕ್ಟರ್ DM Nanjundappa ಅವರು, Karnataka university vice chancellor ಇದ್ರು ನೋಡ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಅವರು ನಮ್ಮ ಅಗ್ರಿ ಕಾಲೇಜ್ ಒಂದು ಕಾರ್ಯಕ್ರಮ ಬಂದು ಡಾಕ್ಟರ್ DM Nanjundappa ಅವರಿಂದ ನಾನು ರೋಲಿಂಗ್ ಶೀಲ್ಡ್ ಪಡೆದೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್, ಭಾರಿ ಗ್ರೇಟ್ ಅಲ್ರಿ.
ನನಗೆ ಹೇಳಕ ಭಾಳ ಹೆಮ್ಮೆ ಅನಿಸ್ತದ.
ಹಾ ಹಾ ಹಾ.
ಹ್ಮ್.
ಆಮೇಲೆ ಈಗ ನಿಮ್ದು ವೃತ್ತಿ ಜೀವನ ಆಯ್ತ್ರಿ, ಶಿಕ್ಷಣ ಆಯ್ತು, ವೃತ್ತಿ ಜೀವನ ಆಯ್ತು, ಬಾಲ್ಯ ಎಲ್ಲಾನು ಮುಗೀತ್ರಿ. ಈಗ ನಿವೃತ್ತಿ ಜೀವನ ನಿಮ್ದು ಹೆಂಗ್ ನಡ್ದತಿ ಅದ್ರದ್ದು ಒಂದ್ ಸ್ವಲ್ಪ ಹೇಳ್ರಿ.
ಹ್ಞೂ. ನಾವು ಹೇಳಿದ್ನಲ್ಲ, 2002ನೇ ಇಸ್ವಿ ಡಿಸೆಂಬರ್ 31ಕ್ಕೆ ರಿಟೈರ್ಡ್ ಆದ್ವಿ.
ಹ್ಞೂ.
58 ವರ್ಷಕ್ಕೆ ರಿಟೈರ್ಡ್ ಆದ್ವಿ.
ಹ್ಞೂ.
ರಿಟೈರ್ಡ್ ಆದ ನಂತರ ಹುಕ್ಕೇರಿ ಮಠಕ್ಕೆ ಹೋಗಕತ್ತಿದ್ವಿ ಒಟ್ಟು.
ಹ್ಞೂ ರೀ.
ಹುಕ್ಕೇರಿ ಮಠಕ್ಕೆ ಅವಾಗ ಶಿವಲಿಂಗ ಸ್ವಾಮಿಗಳಿದ್ರು.
ಹ್ಞೂ. ಹ್ಞೂ ರೀ.
ಶಿವಲಿಂಗ ಸ್ವಾಮಿಗಳಿದ್ರು. ಅವ್ರು ನಮ್ಮ ಸ್ವಲ್ಪ ಒಡನಾಟ ಬಂದು ಅವ್ರು ನಾವು ಒಮ್ಮೆ ನಮ್ಮ ಮನೆಗೆ ಪಾದ ಪೂಜೆ ಕರೆಸಿದ್ವಿ ರೀ.
ಹ್ಞೂ ರೀ. ಹ್ಞೂ ರೀ.
ಕರೆಸಿ ಜನ ಎಲ್ಲ ಕೂಡಿಸಿ ಪಾದ ಪೂಜೆ ಮಾಡಿದ್ವಿ.
ಹ್ಞೂ ರೀ.
ಅವ್ರು ಬಂದ ಮನೆಯೆಲ್ಲ ನೋಡಿ, ಏ ಮನೆ ಪ್ರಶಸ್ತಿ ಅದಪ್ಪ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರು ಒಂದು ಅರ್ಧ ತಾಸು ವಚನ ಹೇಳಿ ಎಲ್ಲರೂ ಸಂತೃಪ್ತಿ ಪಡಿಸಿದ್ರು.
ಹ್ಞೂ. ಹ್ಞೂ ರೀ.
ಆಮ್ಯಾಗ ಮರಳಿ ಹೋಗ್ಬೇಕು. ಆಮ್ಯಾಗ ಅವ್ರು ಬರ್ಬೇಕಾದ್ರೆ ನನಗೆ ಕೇಳಿದ್ರು, ನಿಮ್ಮ ಮನೆಗೆ ಎಷ್ಟು ಮೆಟ್ಲವ?
ಹ್ಞೂ ರೀ. ಹಾ.
ಹಾ ಹಾ ಹಾ.
ಬುದ್ಧಿ ಎರಡ ಮೆಟ್ಲವ ಅಂತಂದೆ.
ಹ್ಞೂ.
ಏ ಹಂಗಾರ ಬರ್ತೇನೆ ಅಂತಂದ್ರೆ, ವಯಸ್ಸಾಗಿತ್ತಲ್ಲ, ಎರಡ ಮೆಟ್ಲವ ಅಂತಂದ್ರೆ ಬರ್ತೇವೆ ಅಂತಂದ್ರೆ.
ಹಾ ಹಾ ಹಾ. ಹ್ಞೂ. ಹ್ಞೂ.
ಆಮ್ಯಾಗೆಲ್ಲ ಕಾರ್ಯಕ್ರಮ ಮುಗಿಸಿ ಪ್ರಸಾದ ತಗೊಂಡು ಹೋಗುವಾಗ ಮೆಟ್ಲ ಇಳಿಬೇಕಾರ ಬುದ್ಧಿ ಕೈ ಹಿಡಿತೀನಿ ಅಂತಂದೆ.
ಹ್ಞೂ. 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 ಹ್ಞೂ.
ಏ ಬೇಡ, ನನಗೆ ಇಳಿಯೋದು ಗುರ್ತದ ಅಂತ ಹೇಳಿ ಪಾದಗಳನ್ನ ಸೀದಾ ಇಡಬೇಡ್ರಿ, ಮೆಟ್ಲಿಕ್ಕೆ ಪಾದಗಳನ್ನ ಅಡ್ಡ ಇಟ್ಟು ಇಳಿರಿ, ಕಾಲು ಸ್ಲಿಪ್ ಆಗೋದಲ್ಲ ಅಂತ ಹೇಳಿದ್ರು.
ಹ್ಞೂ.
ನನಗೆ ಅದು ನನ್ನ ಜೀವನ ಪರ್ಯಂತ ನೆನಪುಳಿದ್ಬಿಟ್ಟಿದೆ.
ಓಹೋ ಹೋ, ಗುರುಗಳು ನಿಮಗೊಂದು ಹಿತನುಡಿ ಹೇಳಿದ್ರು ಒಟ್ಟ.
ಹ್ಞೂ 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 ಹ್ಞೂ. ಹೇಗೆ ಮೆಟ್ಲ ಹೇಗೆ ಇಳಿಬೇಕನ್ನೋದು ತೋರಿಸ್ಕೊಟ್ರು.
ಹ್ಞೂ ರೀ.
ನನಗೆ ಭಾಳ ಭಾಳ ಸಂತೋಷ.
ಹ್ಮ್ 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 ಹ್ಮ್.
ನಂತರ ಮೊದಲೇ ಸಲ ಅಮೇರಿಕಾಕ್ಕೆ ಟೂರ್ ಹೋಗ್ಬೇಕಾಯ್ತು ನಾವು.
ಹ್ಞೂ ರೀ.
ನಮ್ಮ ಎರಡನೇ ಮಗ ಅಮೇರಿಕಾ ರಾಜೀವ್, ಅಲ್ಲಿ 2006ನೇ ಇಸ್ವಿ ಹೋಗ್ಬೇಕಾರ ನಮ್ಮ ಶಿವಲಿಂಗ ಸ್ವಾಮಿಗಳ ಆಶೀರ್ವಾದ ಅವಶ್ಯ ನಮಗೆ.
ಹ್ಞೂ ರೀ. ಹ್ಞೂ. ಹ್ಮ್ ಹ್ಮ್ ಹ್ಮ್.
ಅವರು ಇನ್ನೊಂದು ಮಾದನಹಿಪ್ಪರಿಗೆ ಅಲ್ಲಿ ಒಂದು ಮಠಕ್ಕೆ ಅಲ್ಲಿ ಇದ್ರು, ಅಧಿಕಾರ ಇದ್ರು,
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಹೋಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅವಾಗ ನಮ್ಮ ಒಬ್ಬರ ಅಲ್ಲಿ ಟೀಚರ್ಸ್ ಕೇಳಿದೆ, ಟೀಚರ್ ಕೇಳಿದೆ, ನೀವು ಹಿಂಗೆ ಒಂದು ಪತ್ರ ಬರ್ರಿ ಅಂತಂದ್ರು.
ಹ್ಞೂ ರೀ. ಹ್ಞೂ ರೀ.
ನಮ್ಮಿಬ್ಬರು ಫೋಟೋ ಅಂಟಿಸಿ, ಫೋಟೋ ಹಚ್ಚಿ ಗುರ್ತು ಹಾಕೊಂಡ್ರಿ, ಇಬ್ಬರು ಫೋಟೋ ಹಚ್ಚಿ ಅವರಿಗೆ ಪತ್ರ, ಬುದ್ಧಿ ನಾವು ಮೊದಲೇ ಸಲ ಅಮೇರಿಕ ಹೊರಟಿದ್ದೇವೆ, ತಾವು ಆಶೀರ್ವಾದ ಮಾಡ್ಬೇಕಂತೇಳಿ.
ಹ್ಞೂ ರೀ. ಹಾ ಹಾ ಹಾ. ಹ್ಞೂ ರೀ. ಹ್ಮ್ ಹ್ಮ್.
ಅವರು ಪತ್ರ ಬರೆದ, ಅದನ್ನ ಪತ್ರ ಇನ್ನೂ ಕಾಯ್ದಿಟ್ಟೇನ್ರಿ.
ಹ್ಞೂ ರೀ.
ನಿಮ್ಮ ಪ್ರಯಾಣ ಅಮೇರಿಕದ ಪ್ರಯಾಣ ಸುಖಕರವಾಗಲಿ ಅಂತ ಪತ್ರ ಬರೆದಲ್ಲ, ನಾವು ಆರಾಮಾಗಿ ಹೋಗಿ ಬಂದ್ವಿ ನೋಡ್ರಿ.
ಹಾ. ಹ್ಮ್ ಹ್ಮ್. ಅವ್ರ ಆಶೀರ್ವಾದದಿಂದ ಒಟ್ಟು ಆರಾಮಾಗಿ ಹೋಗಿ ಬಂದ್ರಿ.
ಅಲ್ಲಿ ಅಮೇರಿಕ ಹೋದಾಗ ನಮ್ಮ ಮಗನಿಗೆ ತೋರಿಸಿದ್ವಿ, ಅದನ್ನ ಇಟ್ಕೊಂಡು ನಮ್ಮ ಜೊತೆಲಿ ಇಟ್ಕೊಂಡು ಹೋಗಿದ್ವಿ ಪತ್ರ, ಇನ್ನೂವರೆಗೆ ಕಾಯ್ದಿಟ್ಟೆ ನೋಡಿ ಪತ್ರ.
ಹಾ ಹಾ. ಹ್ಞೂ ರೀ, ಹ್ಞೂ ರೀ, ಹ್ಞೂ.
ಇದು ನಮ್ಮ ಶಿವಲಿಂಗ ಸ್ವಾಮಿಗಳದು.
ಹ್ಮ್ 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 ಹ್ಮ್.
ಆಮೇಲೆ ನಾವು ಈ ಕನ್ನಡ ಸಾಹಿತ್ಯ ಪರಿಷತ್ನ ಆಜೀವ ಸದಸ್ಯ ಆಗೇನ್ರಿ.
ಹ್ಞೂ ರೀ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯ ಆಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಅವರು ಕಾರ್ಯಕ್ರಮ ಮೇಲಿನ ಮೇಲೆ ಕಾರ್ಯಕ್ರಮ ನಡೀತಿರ್ತಾವೆ, ಅವರು ನಮಗೆಲ್ಲ ಕರೆಸಿ ನಾನು ಭಾಗವಹಿಸ್ತೇನೆ.
ಹ್ಞೂ ರೀ. ಹ್ಞೂ ರೀ. ಹ್ಮ್ ಹ್ಮ್.
ನಾನು ನಿಯರ್ಲಿ 100ಕ್ಕೆ 95ರಷ್ಟು ಭಾಗವಹಿಸ್ತೇನೆ ನಾನು.
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವರು ನನಗೆ ಮೊದಲು ತಿಳಿಸ್ತಾರೆ. ಅವ್ರು ಮೊದಲು ತಿಳಿಸಿ ಮನೆಗೆ ಬಂದು ಪತ್ರ ಕೊಟ್ಟು ಕಾರ್ಯಕ್ರಮ ಇರ್ತಾರೆ, ಕಾರ್ಯಕ್ರಮ ಬರೀ ಅಂತೇಳಿ ಅದು ಒಂದು.
ಹ್ಞೂ ರೀ, ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಆಮ್ಯಾಗ ನಮ್ಮ <clears throat> ನನಗೇನು ಜನ ಶಿಕ್ಷಣ ಕೊಟ್ರಲ್ರಿ, ತಂದೆ ಸಮಾನ ಮನೆಗೆ ಇಟ್ಕೊಂಡು ಶಿಕ್ಷಣ ಕೊಟ್ರಲ್ಲ, ಅವ್ರ ನೆನಪಿನ ಸಲುವಾಗಿ ದತ್ತಿ ಕಾರ್ಯಕ್ರಮ ಅಂತದ್ರಿ.
ಹ್ಞೂ ರೀ. ಹ್ಮ್ ಹ್ಮ್. ಹ್ಞೂ ರೀ.
ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ದತ್ತಿ ಕಾರ್ಯಕ್ರಮ ಅಂತದ.
ಹಾ ಹಾ. ಹ್ಞೂ.
10,000 ರೂಪಾಯಿ ಹೆಡ್ ಆಫೀಸಿಗೆ ಬೆಂಗಳೂರಿಗೆ ಡೆಪಾಸಿಟ್ ಮಾಡಿ ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡ್ತಾರೆ. ಅದು ಒಂದು ಅವ್ರದ್ದೊಂದು ವೇದಿಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ವೇದಿಕೆ ಒಳಗೆ ಆ ಕಾರ್ಯಕ್ರಮ ನಮ್ಮ ಅಣ್ಣವ್ರದ್ದು ಫೋಟೋ ಇಟ್ಟು ಎಲ್ಲ ಕಾರ್ಯಕ್ರಮ ಮಾಡ್ತಾ, ಅದು ನಾನು ಭಾಳ ಹೇಳಕ್ಕೆ ಹೆಮ್ಮೆ ಅನಿಸ್ತದೆ.
ಭಾಳ ಖುಷಿ ಆಯ್ತ್ರಿ. ಇನ್ನೊಂದು ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತ ವಿಷಯ ನನಗೆ ತಿಳಿತು. ಅದೇನಂದ್ರ ನಿಮ್ಮ ಮನೆತನದ ಹೆಸರು ಸಹಿತ ದಾನಣ್ಣನವರ. ಆದ್ರೆ ನೀವು ನಿಮ್ಮ ಎರಡು ಕಣ್ಣುಗಳನ್ನಷ್ಟೇ ಅಲ್ಲದೆ ನಿಮ್ಮ ದೇಹವನ್ನೂ ಸಹಿತ ಮರಣಾನಂತರ ದಾನವನ್ನ ಮಾಡ್ತಿದ್ದೀರಿ ಅನ್ನೋದು ಗೊತ್ತಾಯ್ತು. ಎಂತಹ ಅನುಕರಣೀಯ ವಿಷಯ ಸರ್ ಇದು. ನಿಮ್ಮ ಬಾಯಿಂದನೇ ಹೇಳ್ರಿ ಅದ್ರ ಬಗ್ಗೆ.
ನಾನು ನಿಧನಾನಂತರ ನನ್ನ ನೇತ್ರಗಳನ್ನು ಮತ್ತು ದೇಹವನ್ನು ದಾನ ಮಾಡ್ಬೇಕಂತ ಹೇಳಿ ನಾನು ಮನಸ್ಸಿಗೆ ಬಂದು ನಮ್ಮ ಮನೆಯವರ ಒಪ್ಪಿಗೆ ತೆಗೆದುಕೊಂಡು, ನಮ್ಮ ಮಗನ ಒಪ್ಪಿಗೆ ತೆಗೆದುಕೊಂಡು 2004ನೇ ಇಸ್ವಿ ಒಳಗನ ನಾನು ನೇತ್ರದಾನ ಮಾಡ್ತೇನೆ ಅಂತ ಹೇಳಿ ಒಪ್ಪಿಗೆ ಪತ್ರ ಕೊಟ್ಟಿದ್ದೇನೆ.
ಹೌದ್ರಿ.
ಒಪ್ಪಿಗೆ ಪತ್ರ ಕೊಟ್ಟಿದ್ದೇನೆ. ಅದು ಈಗ ಮೊದಲೇ ಒಬ್ಬರ ಕಣ್ಣಿಂದ ಇಬ್ಬರಿಗೆ ಕಣ್ಣು, ಅಂಧರಿಗೆ ಕಣ್ಣು ಬರುವಂಗ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಈಗ ನಂತರ ಪುನೀತ್ ರಾಜ್ಕುಮಾರ ನಿಧನ ನಂತರ ಒಬ್ಬರ ಕಣ್ಣಿನಿಂದ 4 ಮಂದಿಗೆ ಕಣ್ಣು ಬರುವಂಗ ಮಾಡಿದಾರ.
ಹ್ಞೂ. ಹ್ಮ್.
ಅದು ನನಗೆ ಭಾಳ ಭಾಳ ಖುಷಿ ಕೊಟ್ಟಿದೆ.
ಹ್ಞೂ.
ಅದಕ್ಕೆ ನಾನು ನಿಧನ ನಂತರರು ಅಂಧರಿಗೆ ಭಾಳ ಕಣ್ಣು ಬರಂಗ ಮಾಡೋಕ ನನ್ನ ಮನಸ್ಸಾಗಿ ನಾನು ಸ್ವ ಇಚ್ಛೆಯಿಂದ ನೇತ್ರದಾನ ಮಾಡಕ್ಕೆ ಕೊಟ್ಟಿದ್ದೀನಿ.
ಭಾಳ ಒಳ್ಳೆ ಕೆಲಸ ರೀ.
ಹೌದು. ಆಮ್ಯಾಗ ದೇಹದಾನ ಮಾಡೋದು.
ಹ್ಞೂ.
ದೇಹದಾನ ಮಾಡೋದಂತಂದ್ರೆ ನಾವು ನಿಧನ ನಂತರ ನಮ್ಮ ದೇಹವನ್ನು ಇಲ್ಲ ಅಗ್ನಿ ಸ್ಪರ್ಶ ಮಾಡ್ತಾರ, ಇಲ್ಲಾಂದ್ರೆ ಮಣ್ಣಾಗ ಮುಚ್ಚಿಬಿಡ್ತಾರ. ಅದಕ್ಕೆ ಈ ದೇಹನು ಮುಂದಿನ ಯುವ ಪೀಳಿಗೆಯವರು ವಿಜ್ಞಾನಕ್ಕೆ ಕಲೀಲಿಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ಕೊಂಡು ನನ್ನ ಇಡೀ ದೇಹವನ್ನ ನಿಧನ ನಂತರ ದೇಹವನ್ನ ದಾನ ಮಾಡ್ಬೇಕಂತ ಹೇಳಿ ಒಪ್ಪಿಗೆ ಪತ್ರವನ್ನ ಆಯುರ್ವೇದಿಕ್ ಕಾಲೇಜ್ ಆಸ್ಪತ್ರೆ ಹಾವೇರಿಯಲ್ಲಿ ನಾವು ನಮ್ಮ ಮನೆಯವರು ಮತ್ತು ನಮ್ಮ ಮಗನ ಕರ್ಕೊಂಡು ಹೋಗಿ ಒಪ್ಪಿಗೆ ಪತ್ರ ಕೊಟ್ಟು ಬಂದಿದ್ದೇವೆ.
ಹ್ಮ್. ಹ್ಞೂ. ಹ್ಮ್ ಹ್ಮ್. ಹ್ಞೂ. ಹ್ಮ್.
ಅದು ಸೆಪ್ಟೆಂಬರ್ 22ನೇ ಇಸ್ವಿ
ಹ್ಮ್ ಹ್ಮ್ ಹ್ಮ್.
ಪತ್ರ ಕೊಟ್ಟು ಬಂದಿದ್ದೇವೆ. ಅದಕ್ಕೂ ನನಗೆ ಬಹಳ ಸಂತೋಷ ಆಗಿದೆ.
ಭಾಳ ಒಳ್ಳೆ ಕೆಲಸ ರೀ ಇದು. ಮತ್ತೊಂದು ಎಷ್ಟೋ ಜನಕ್ಕೆ ಸ್ಫೂರ್ತಿದಾಯಕ ಆಕತ್ರಿ ನಿಮ್ಮ ಒಂದು ಇದು ತೀರ್ಮಾನ ಏನೈತಲ್ಲ, ನಾಲ್ಕು ಮಂದಿಗೆ ಮತ್ತ ಅವ್ರೊಳಗುನು ಮನಸ್ನ್ಯಾಗ ಬರ್ತೈತಿ, ನಾನು ಹಿಂಗ್ ಮಾಡ್ಬೋದಲ್ಲಪ್ಪ ಅಂತ.
ಹಾಂ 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 ಹಾಂ. ಹ್ಞೂ. ಹ್ಞೂ ಹ್ಞೂ. ಹೌದು ಹೌದು.
ಭಾಳ ಒಳ್ಳೆ ಕೆಲಸ ರೀ.
ಹಾಂ, ಅಚ್ಚಾ ಅಚ್ಚಾ, ಧನ್ಯವಾದ.